Hi everyone, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಎಲ್ರಿಗೂ ಗೊತ್ತಾಗಿರುತ್ತೆ, ತಮ್ಮನೆಲ್ಲ ನೀವೆಲ್ಲ ನೋಡಿರ್ತೀರಾ. ಸೊ ಓಕೆ, ಇದು ಗುರುವಾರದ ನೈಟು, ಅಂದರೆ ಹನ್ನೆ ಹನ್ನೊಂದುವರೆಗೆ ತೆಗೆದಿರೋ ವಿಡಿಯೋ. ಅವತ್ತು ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ನೀರು ಹಾಕಿಲ್ಲ, ಜಸ್ಟ್ ಅಕ್ಕಿ, ಒಂದು ಬಿಂದಿಗೆ ಅಕ್ಕಿ ಮತ್ತು ಮೇಲ್ಗಡೆ ಒಂದು ಚಿಕ್ಕ ಬಿಂದಿಗೆ, ಅದಕ್ಕೂ ಅಕ್ಕಿ ಹಾಕಿಬಿಟ್ಟು ಕಾಯಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟ್ ಡೇ ಕಳಸ ಅತ್ತೆ ಕುಳಿಸ್ತಾರೆ, ಆಯಿತಾ. ಪ್ರತಿ ವರ್ಷ ನಮ್ಮ ಅತ್ತೆನೇ ಮಾಡೋದು. ಆರು ಗಂಟೆ ಒಳಗಡೆನೆ, ಬೆಳಿಗ್ಗೆ ಆರು ಗಂಟೆ ಒಳಗಡೆ ನಾವು ಕಳಸ ರೆಡಿ ಮಾಡಿ ಇಟ್ಕೊಳ್ತೀವಿ. ನೆಕ್ಸ್ಟ್ ನಾನು ಶ್ಲೋಕ ಬುಕ್ಸ್ ಓದಿದ್ದೀನಿ, ವೈಭವ ಲಕ್ಷ್ಮಿ ಪುಸ್ತಕ ಓದಿದ್ದೀನಿ, ನೋಡ್ಕೊಂಡು ಬನ್ನಿ. ಓಕೆ, ಕೇಳಿಸ್ಕೊಳ್ಳಿ.
ಇಟ್ಕೊಂಡಿಲ್ಲ.
ಕೆಲವು ಸಂದರ್ಭದಲ್ಲಿ ಈ ಈ ಪೂಜೆಗೆ ಇಂತಿಷ್ಟೇ ಶುಕ್ರವಾರಗಳು ಎಂಬ ನಿಯಮವೇನೂ ಇಲ್ಲ.
ನೋಡ್ತಿರ್ಲದು.
ಭಕ್ತರು ತಾವು ಮನಸ್ಸಿನಲ್ಲಿ ಆಶಿಸಿದ ಬಯಸಿದ ಬಯಕೆಗಳು ಕೈಗೂಡಿದ ಮೇಲೂ ಈ ಪೂಜೆಯನ್ನು ಯಥಾಪ್ರಕಾರ ಮುಂದುವರಿಸಿಕೊಂಡು ಹೋಗಬಹುದು. ಈ ವ್ರತಾಚರಣೆ ಮಾಡುವಂಥವರು ಅಸ್ವಸ್ಥರಾದರೆ ಬೇರೆ ಯಾರಾದರೂ ಈ ಪೂಜೆ ಮಾಡಬಹುದು. ಒಂದು ಮನೆಯಲ್ಲಿ ಒಬ್ಬರಿಗಿಂತ ಹೆಚ್ಚು ಮುತ್ತೈದೆಯರು ಇದ್ದರೆ ಅವರ ಸಾಮೂಹಿಕ ಅಥವಾ ಪ್ರತ್ಯೇಕವಾಗಿ ಆಗಲಿ ಶ್ರೀ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಆದರೆ ಆರತಿಗೆ ಮಾತ್ರ ಮನೆಯಲ್ಲಿಯ ಎಲ್ಲ ಸದಸ್ಯರು ಉಪಸ್ಥಿತರಿರಬೇಕು. ಈ ವ್ರತ ಆಚರಿಸುವುದರಿಂದ ಯಾರಿಗಾದರೂ ಕೆಲವರಿಗೆ ಅಲ್ಪಾವಧಿಯಲ್ಲಿಯೇ ಪ್ರಯೋಜನ ಸಿಕ್ಕಿರಲಿಕ್ಕಿಲ್ಲ. ಆದರೆ ಈ ಪೂಜೆ ಮಾಡುವುದರಿಂದ ಯಾರಿಗೂ ಕೆಡುಕು ಮಾತ್ರ ಆಗಲಾರದು. ಶ್ರೀ ವೈಭವಲಕ್ಷ್ಮೀ ಪೂಜಾ ವ್ರತ. ಆಭರಣಗಳು ಇರದೇ ಇದ್ದ ಪಕ್ಷದಲ್ಲಿ ಶ್ರೀ ವೈಭವಲಕ್ಷ್ಮಿಯ ಭಾವಚಿತ್ರ ಪೂಜಿಸಿ ಸಿಹಿ ನೈವೇದ್ಯ ಮಾಡಿದರೆ ಫಲವು ಸಿಗುತ್ತದೆ. ಯಾರ ಬಳಿ ಚಿನ್ನದ ಆಭರಣಗಳಿಲ್ಲವೋ ಅಂಥ ಭಕ್ತರು ಬೆಳ್ಳಿಯ ರೂಪ ರೂಪಾಯಿಗಳನ್ನಿಟ್ಟು, ಅದು ಇಲ್ಲದ ಪಕ್ಷದಲ್ಲಿ ಶ್ರೀ ಲಕ್ಷ್ಮಿಯ ಭಾವಚಿತ್ರ ಫೋಟೋವನ್ನಿಟ್ಟು ಪೂಜಿಸಬಹುದು. ಶ್ರೀಲಕ್ಷ್ಮಿಯ ಸ್ತೋತ್ರವನ್ನು ಪ್ರತಿನಿತ್ಯ ಇಲ್ಲದೆ ಶುಕ್ರವಾರ ತಪ್ಪದೆ ಪಠಣ ಮಾಡಬೇಕು. ಶ್ರೀ ವ್ರತ ವ್ರತವನ್ನು ಆಚರಿಸಲಿಕ್ಕೆ ಬಹಳಷ್ಟು ತಂತ್ರವಿಧಾನಗಳಿಲ್ಲ. ಮಂತ್ರತಂತ್ರಗಳೇ ಮಹತ್ವವೆಂದು ತಿಳಿದ ಶಂಕೆ ಕುಶಂಕೆ ಮಾಡಬೇಡಿ. ಶ್ರೀ ಲಕ್ಷ್ಮೀ ದೇವಿಗೆ ನಮ್ಮೆಲ್ಲ ನಮ್ಮೆಲ್ಲರ ತಾಯಿ. ಅನನ್ಯ ಭಕ್ತಿ ಭಾವದಿಂದ ಶ್ರದ್ಧ ಶ್ರದ್ಧಾಪೂರ್ವಕವಾಗಿ ಆಕೆಯ ಪೂಜೆ ಮಾಡುವಾಗ, ವ್ರತ ಆಚರಿಸುವಾಗ ಅರಿಯದೆ ನಮ್ಮಿಂದೇನಾದರೂ ತಪ್ಪು ಸಂಭವಿಸಿದರೆ ಸಹ ದಯಾಸಾಗರಳಾದ ಶ್ರೀಲಕ್ಷ್ಮಿ ನಿಶ್ಚಿತವಾಗಿ ಕ್ಷಮಿಸುತ್ತಾಳೆ. ಆದರೆ ತಿಳಿದು ತಿಳಿದು ಉದ್ದೇಶಪೂರ್ವಕವಾಗಿ ಮಾತ್ರ ತಪ್ಪು ಮಾಡಬೇಡಿ. ಕಾಯ ವಾಚ ಮನಸ ಪರಿಶುದ್ಧವಾಗಿ ಸಾಧ್ಯವಾದಷ್ಟು ಕಾಳಜಿವಹಿಸಿ ಲೋಕೋಪದೇ ಲೋ ಲೋಪದೋಷಗಳಾಗದಂತೆ ವ್ರತಾಚರಣೆ ಮಾಡಿರಿ. ವೈಭವಲಕ್ಷ್ಮಿಯ ಪೂಜೆ ಮಾಡುವ ವಿಧಾನ. ವೈಭವಲಕ್ಷ್ಮಿ ವ್ರತಕ್ಕೆ ಪೂಜೆ ಪೂಜೆ ಅತ್ಯಂತ ಸುಲಭ, ಸರಳವಾಗಿದೆ. ಅಚಮಯ ಸಂಕಲ್ಪ ಮಾಡಿದರೆ ಸಾಕು. ಶ್ರೀ ಶ್ರೀ ಗಣೇಶಾಯ ನಮಃ, ಅಚಮ್ಯ ಕೇಶವಾಯ ನಮಃ, ನಾರಾಯಣ ಸ್ವಾಮಿ ನಮಃ, ಮಧುವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಹೃಷೀಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಗ ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ. ಪುರು
ನಾನು ಲಕ್ಷ್ಮೀ ಪೂಜೆನ ಶ್ರಾವಣದಲ್ಲೇ ಮಾಡಬೇಕು ಅಂತಿದ್ದೆ, ಬಟ್ ಪರ್ಸ್ನಲ್ ರೀಸನ್ನಿಂದ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ನವರಾತ್ರಿಯಲ್ಲಿ ಶುಕ್ರವಾರ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ತುಂಬ ಜನನೇನು ಕರೆದಿಲ್ಲ ಮತ್ತು ಊಟಕ್ಕೂ ಏನೂ ಮಾಡಿರಲಿಲ್ಲ. ಆದರೆ ಪ್ರಸಾದದ ಥರ ಕೇಸರಿ ಬಾತು ಮತ್ತು ನೈವೇದ್ಯಕ್ಕೋಸ್ ಏನೇನು ಮಾಡಿದ್ದೀನಿ, ಸ್ವಲ್ಪ ದೇವರಿಗಷ್ಟೇ ನೈವೇದ್ಯಕ್ಕೋಸ್ಕರ ಮಾಡಿರೋದು ಮಾಡಿ ಹನ್ನೊಂದು ಮುತ್ತೈದೆಯರಿಗೆ ಕೊಡಬೇಕು ಅಂತ ರೆಡಿ ಮಾಡಿದ್ದೆ. ಹನ್ನೊಂದರಿಂದ ಹದಿನೈದು ಜನ ಹತ್ತತ್ರ ಆಯಿತು, ಅಷ್ಟು ಜನಕ್ಕೂ ಕೊಟ್ವಿ. ಪ್ರತಿ ವರ್ಷವೂ ನಮ್ಮ ಮನೇಲಿ ನಮ್ಮ ಅತ್ತೆನೇ ಪೂಜೆ ಮಾಡೋದು. ನಾನು ಎಲ್ಲನೂ ರೆಡಿ ಮಾಡಿಕೊಡ್ತೀನಿ, ಪ್ರತಿಯೊಂದನ್ನು ನಾನು ರೆಡಿ ಮಾಡಿಕೊಡ್ತೀನಿ. ಬಟ್ ಅವ್ರ ಕೈಯಲ್ಲೇ ಪೂಜೆ ಮಾಡಿಸೋದು. ಬಟ್ ಬುಕ್ಸ್ ಮಾತ್ರ ನಾನೇ ಓದ್ತೀನಿ. ಏನಕ್ಕಂದರೆ ಮನೇಲಿ ಯಾರಾದ್ರೂ ಸರಿ ಮನೆ ಮಧ್ಯದಲ್ಲಿ ಕೂತು ಅದನ್ನು ಬುಕ್ಸನ್ನು ಓದಬೇಕು, ತುಂಬ ದೊಡ್ಡದಾಗಿ ಓದಬೇಕು, ಬೇರೆಯವ್ರಿಗೂ ಕೇಳೋ ಥರ ಓದಬೇಕು. ಆವಾಗ ಒಂಥರ ಪಾಸಿಟಿವ್ ವೈಬ್ ಇರುತ್ತೆ. ಅವ್ರಿಗೆ ಅಷ್ಟು ಬುಕ್ಸ್ ಓದೋಕ್ಕಾಗಲ್ಲ. ನಾನು ಪ್ರತಿ ವರ್ಷವೂ ಫುಲ್ ಬುಕ್ಸ್ ಓದ್ತೀನಿ, ಜಸ್ಟ್ ಮಂತ್ರ ಮಾತ್ರ ಅಲ್ಲ, ಆ ಶ್ಲೋಕ ಮಾತ್ರ ಅಲ್ಲ, ಪ್ರತಿಯೊಂದು ಅದರಲ್ಲಿರೋ ಕಥೆನೂ ಪ್ರತಿ ವರ್ಷವೂ ನಾನು ಓದ್ತೀನಿ. ಚೆನ್ನಾಗಿರುತ್ತೆ ಅದು, ಒಂಥರ ಖುಷಿ. ದಿಯಾ ನೋಡಿ ನನ್ನ ಕಾಲ ಮೇಲೆ ಅಲ್ಲೇ ಇದ್ಲು, ಸಾಕು ಮಮ್ಮಿ ನಿಲ್ಲಿಸು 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 ಅಂತ ಇದ್ಲು. ಬಟ್ ನಾನು ಓದ್ತಾನೇ ಇದ್ದೆ, ಪೂರ್ತಿ ಪುಸ್ತಕನೂ ನಾನು ಓದ್ತೀನಿ ಅವತ್ತು ಒಂದಿನ. ಆಮೇಲೆ ನೆಕ್ಸ್ಟು ಅದೇ ಎಲ್ಲ ಲೇಟ ಅಂದರೆ ಬೆಳಿಗ್ಗೆ ನಾನು ಅವತ್ತು ನಾಲ್ಕೂವರೆಗೆ ಎದ್ದಿದ್ದೀನಿ. ನಾಲ್ಕೂವರೆಗೆ ಎದ್ದು ನೀರೆಲ್ಲ ಬಿಸಿ ಮಾಡಿ, ಅತ್ತೆನೂ ನನ್ನ ಜೊತೆನೇ ಅಷ್ಟೊತ್ತಿಗೆ ಎದ್ದಿದ್ರು. ನಾವೆಲ್ಲರೂ ಎಲ್ಲರೂ ಸ್ನಾನ ಮಾಡಿ, ಫಸ್ಟ್ ಅತ್ತೆ ಸ್ನಾನ ಮಾಡಿ ಫಸ್ಟ್ ಅವ್ರ ಹತ್ರ ಹೇಳಿದೆ ಆರು ಗಂಟೆ ಒಳಗಡೆ ನೀವು ಕಳಸ ಕುಳ್ಸ್ಬಿಡಿ ಅಂತ. ಅವ್ರು ಆರು ಗಂಟೆ ಒಳಗಡೆ ಕುಳ್ಸ್ಬೇಕಂತ ಬೇಗ ಬೇಗ ಸ್ನಾನ ಮಾಡಿಕೊಂಡು ಅದೆಲ್ಲ ರೆಡಿ ಮಾಡಿ, ನಮ್ಮಲ್ಲಿ ಡೈಲಿ ಕಳಸ ಇದ್ದೇ ಇರುತ್ತೆ, ಅದಕ್ಕೋಸ್ಕರ ಆ ಇರೋ ಕಳಸನ ತೆಗೆದುಬಿಟ್ಟು ಅದನ್ನು ಚೇಂಜ್ ಮಾಡಿ ವಾಶ್ ಮಾಡಿ ಆಮೇಲೆ ಬೇರೆ ಕಳಸ ಇಡಬೇಕಲ್ಲ, ಅದಕ್ಕೋಸ್ಕರ. ಆಮೇಲೆ ದಾದನ ದಾದನೂ ಸ್ನಾನ ಆಗಿತ್ತು. ದಾದನ ಹತ್ರ ಹೊರಗಡೆ ರೆಡಿ ಮಾಡಿರೋ ಮೂರ್ತಿ ತಂದು ಒಳಗಡೆ ಇಡೋಕ್ಕೆ ಹೇಳಿದೆ, ಸೀರೆ ಎಲ್ಲ ಉಡ್ಸಿರೋದು. ಅದು ಆಮೇಲೆ ಅಲ್ಲಿ ಇಟ್ಟಾದಮೇಲೆ ಅತ್ತೆ ಅದ್ರ ಮುಂದ್ಗಡೆ ಕಳಸ ಕುಳ್ಸಿದ್ರು. ಈ ಥರ ಬಂದಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಂಥರ ಖುಷಿ ಆಗ್ತಾ ಇತ್ತು ಅವತ್ತು ಮಾತ್ರ ಮನೆಯಲ್ಲಿ. ನಾನು ಮತ್ತು ಅವತ್ತು ಅಂಗಡಿಗೂ ಬಂದಿರಲಿಲ್ಲ, ಲಕ್ಷ್ಮೀ ಪೂಜೆ ಮಾಡಿರೋದ್ರಿಂದ ಅಂಗಡಿನೂ ಅವತ್ತು ಒಂದಿನ ಕ್ಲೋಸ್ ಮಾಡಿದ್ದೆ. ನೋಡಿ ಎಷ್ಟು ಚಂದ ಕಾಣಿಸ್ತಾ ಇತ್ತು, ಒಂಥರ ಪಾಸಿಟಿವ್ ವೈಬ್ ಇತ್ತು ಅವತ್ತು ಮಾತ್ರ. ಆಮೇಲೆ ಅದೇ ನೈವೇದ್ಯಕ್ಕೆಲ್ಲ ಮಾಡಿದ್ದೆ. ಮತ್ತು ನಮ್ಮ ಅಕ್ಕದ ಪಕ್ಕದ ಮನೆ ಅಂದರೆ ನಮ್ಮ ಮನೆ ಹಿಂದೆ ಮುಂದೆ ಎಲ್ಲ ಎಷ್ಟು ಮನೆ ಇದೆಯೋ ಒಂದು ಹದಿನೈದು ಜನ ಹೆಂಗಸ್ರು ಬಂದಿದ್ದರು, ಮುತ್ತೈದೆಯರು. ಅವರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು ಆಮೇಲೆ ಪೂಜೆ ಎಲ್ಲ ಮಾಡಿ, ಫಸ್ಟು ಬೆಳಗ್ಗೆ ಆರು ಗಂಟೆಗೆ ಒಂದು ಆರತಿ ಆಗಿತ್ತು. ನೈವೇದ್ಯ ಮಾಡಿ ಪಂಚಕಜ್ಜಾಯ ನೈವೇದ್ಯ ಮಾಡಿ ಒಂದು ಪೂಜೆ ಆಗಿತ್ತು ಬೆಳಿಗ್ಗೆನೆ. ಆಮೇಲೆ ನೆಕ್ಸ್ಟ್ ಹತ್ತು ಗಂಟೆಗೆ ಎಲ್ಲರೂ ಬಂದರು. ಎಲ್ಲರೂ ಒಂದೇ ಟೈಮಿಗೆ ಬರೋಕ್ಕೆ ಹೇಳಿರೋದ್ರಿಂದ ಹತ್ತು ಗಂಟೆಗೆ ಬಂದರು. ಆವಾಗ ಇನ್ನೊಂದು ಪೂಜೆ ಮಾಡಿ ಆಮೇಲೆ ಹನ್ನೊಂದು ಹನ್ನೊಂದು ಗಂಟೆ ಒಳಗಡೆ ಎಲ್ಲರೂ ಬಂದು ಎಲ್ಲ ಇದು ಕುಂಕುಮನ ತೊಗೊಂಡು ಹೋದರು ಅಷ್ಟೊತ್ತವರೆಗೆ ಅಷ್ಟೆ. ಆಮೇಲೆ ನಿದ್ದೆನೂ ಇರಲಿಲ್ಲ ಅಂತ ನಂಗೆ ತುಂಬ ನಿದ್ದೆ ಬರ್ತಾಯಿತ್ತು. ಬಟ್ ಆದರೂ ನಿದ್ದೆ ಮಾಡೋಂಗೂ ಇರಲಿಲ್ಲ ಅವತ್ತು ಲಕ್ಷ್ಮಿ ಕುಳ್ಸಿರೋದ್ರಿಂದ. ಡೇ ಟೈಮಲ್ಲಿ ಮನೆ ಮಧ್ಯದಲ್ಲಿ ಮನೆ ಹಾಲಲ್ಲಿ ಹಾಗೆಲ್ಲ ಮಲ್ಗೋದು ಸರಿ ಆಗಲ್ಲ, ಅದಕ್ಕೋಸ್ಕರ ನಾನು ನಿದ್ದೆನೂ ಮಾಡಲಿಲ್ಲ ಅವತ್ತು. ಒಂದು ಹಾಫ್ ಡೇ ಒಂದು ಒಂದು ಎರಡು ಗಂಟೆವರೆಗೂ ಸೀರೆ ಉಟ್ಕೊಂಡೇ ಇದ್ದೆ. ಬೆಳಿಗ್ಗೆ ಆರು ಗಂಟೆಗೆ ಸೀರೆ ಉಟ್ಟಿರೋಳು, ಎರಡು ಗಂಟೆವರೆಗೂ ಸೀರೆ ಉಟ್ಕೊಂಡೇ ಇದ್ದೆ. ಚೆನ್ನಾಗಿತ್ತು. ಓಕೆ, ಫುಲ್ ವಿಡಿಯೋ ನೋಡ್ಕೊಂಡು ಬನ್ನಿ.
ಆಮೇಲೆ ಎಡೆಗೂ ಮತ್ತು ಊಟಕ್ಕೆ ಹಾಕ್ಬೇಕಿತ್ತಲ್ಲ, ಊಟಕ್ಕೆ ಇಡಬೇಕಿತ್ತಲ್ಲ, ಎಡೆಗೆ ಇಡಬೇಕಿತ್ತಲ್ಲ. ಆಮೇಲೆ ಪಾಯಸ, ಪಲ್ಯ, ಆಸಿ, ಸಾಂಬಾರು, ಆಮೇಲೆ ಅನ್ನ ಇಷ್ಟು ಮಾಡಿ ಆಮೇಲೆ ಎಡೆಗಿಟ್ವಿ. ಚೆನ್ನಾಗಿತ್ತು, ಖುಷಿ ಆಯಿತು. ದೇವರಿಗೆ, ಆ ತಾಯಿಗೆ ಅಲಂಕಾರ ಮಾಡೋದೇ ಒಂದು ಖುಷಿ. ನನಗೆ ಮೇನ್ ಅಂದರೆ ಅದೇ, ನನಗೆ ನಮ್ಮ ದೇವ್ರಿಗೆ ಚೆನ್ನಾಗಿ ಅಲಂಕಾರ ಮಾಡಬೇಕು, ದೇವ್ರನ್ನ ಅಲಂಕಾರ ಮಾಡಿ ನೋಡಬೇಕು, ಕಣ್ಣು ತುಂಬಿಸ್ಕೊಳ್ಬೇಕು ಅನ್ನೋದೇ ನನ್ನ ಆಸೆ. ಆಮೇಲೆ ಅಲ್ಲಿ ಪೂಜೆ ನಾನು ಶ್ಲೋಕ ಎಲ್ಲ ಹೇಳಿ ಪುಸ್ತಕ ಎಲ್ಲ ಓದಿ ಆಮೇಲೆ ಅಲ್ಲಿಂದ ಕಟ್ಟೆ ಸುತ್ತಬೇಕಲ್ಲ, ಆಮೇಲೆ ದಿಯಾನ ಕರ್ಕೊಂಡು ಕಟ್ಟೆ ಸುತ್ತೋಕೆ ಬಂದೆ. ಕಟ್ಟೆ ಎಲ್ಲ ಸುತ್ತಿ ಆಮೇಲೆ ಹೋಗಿ ಆಮೇಲೆ ಚಹಾ ಕುಡ್ದಿದ್ದೀನಿ. ಲೇಟ್ ಆಗಿತ್ತು, ಒಂದು ಏಯ್ಟ್ ಓ ಕ್ಲಾಕ್ ಎಂಟು ಗಂಟೆ ಆಗಿತ್ತು ಅನಿಸುತ್ತೆ ಕಟ್ಟೆ ಸುತ್ತೋಕೆ ಬರುವಾಗ. ಕಟ್ಟೆ ಸುತ್ತಕೊಂಡು ಆಮೇಲೆ ಮನೆಗೆ ಹೋಗಿ ತಿಂಡಿ ತಿಂದಿದ್ದೀನಿ. ನೋಡಿ ಈ ಥರ ಕಾಣಿಸ್ತಾ ಇತ್ತು.